ವಿಚಾರ ಮಾಡಬೇಕಾಗ್ತದೆ. ಸೊ ಹೀಗೆ ಎಲ್ಲ ಸುಳ್ಳು ಭರವಸೆಗಳು ಕೂಡ ಯಾವುದನ್ನು ಕೂಡ ಈಡೇರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ನರೇಂದ್ರ ಮೋದಿ ಅವರು ಇವತ್ತು ಹತ್ತು ವರ್ಷಗಳಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಪ್ರತಿ ಸಾರಿನೂ ಕೂಡ ಎರಡ್ ಸಾವಿರದ ನಾಲ್ಕರಲ್ಲಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ಸೆವೆಂಟಿ ರದ್ದು ಮಾಡಿದೀವಿ ಅಂತೇಳಿ ಅಧಿಕಾರಕ್ಕೆ ಬಂದರು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಚಾರ ಮಾಡಬೇಕಾಗ್ತದೆ. ಸೊ ಹೀಗೆ ಎಲ್ಲ ಸುಳ್ಳು ಭರವಸೆಗಳು ಕೂಡ ಯಾವುದನ್ನು ಕೂಡ ಈಡೇರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ನರೇಂದ್ರ ಮೋದಿ ಅವರು ಇವತ್ತು ಹತ್ತು ವರ್ಷಗಳಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಪ್ರತಿ ಸಾರಿನೂ ಕೂಡ ಎರಡ್ ಸಾವಿರದ ನಾಲ್ಕರಲ್ಲಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ. ಮೂರನೇ ಸುಳ್ಳು, ರೈತರ ಆದಾಯವನ್ನ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಒಳಗಡೆ ರೈತರ ಆದಾಯ ಅಂತೇಳಿ ಖುಷಿ ಪಟ್ರು. ಆದ್ರೆ ಇವತ್ತಿನವರೆಗೆ ರೈತರು ಖರ್ಚು ಮಾಡ್ತಕ್ಕಂಥದ್ದು ಜಾಸ್ತಿ ಆಯ್ತು ಹೊರತು, ಎರಡು ಪಟ್ಟು ಮೂರು ಪಟ್ಟು ಜಾಸ್ತಿ ಆಗಿದೆ ಹೊರತು ರೈತರ ಆದಾಯ ಎರಡು ಪಟ್ಟಾಗ್ಲಿಲ್ಲ. ಆಯ್ತಾ? ಹೇಳಿ ನೀವೇ, ರೈತರ ಆದಾಯ ಎರಡು ಪಟ್ಟಾಗಿದೆಯಾ? ಗೊಬ್ಬರದ ಬೆಲೆ ಇಳಿಸ್ತೀನಿ, ಇಳಿಸಿದ್ರ? ಹೇಳಿ ನೀವೇ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಲೀಟರ್ ಡೀಸೆಲ್ ಬೆಲೆ ನಲವತ್ತೆಂಟು ರೂಪಾಯಿ, ಇವತ್ತು ಎಷ್ಟಾಗಿದೆ? ತೊಂಬತ್ತೈದು ರೂಪಾಯಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಲೀಟರ್ ಪೆಟ್ರೋಲ್ ಬೆಲೆ ಎಪ್ಪತ್ತು ರೂಪಾಯಿ, ಇವತ್ತು ನೂರ ಐದು ರೂಪಾಯಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಗ್ಯಾಸ್ ಸಿಲಿಂಡರ್ ಬೆಲೆ ನಾನು.